ಸಾಕಷ್ಟು ಅವರು ಕೂಡ, ಅವ್ರ ತಂದೆಯವರು ಕೂಡ ಬಹಳಷ್ಟು ದೊಡ್ಡ ಹುದ್ದೆಯಲ್ಲಿ ಕೆಲಸ ಮಾಡಿದಂಥವ್ರು. ಬಹುಶಃ ಈ ರಾಜಕಾರಣ ಅನ್ನೋಂಥದ್ದು ಯಾವುದೋ ನಿಂತು ನೀರಲ್ಲ, ಹರಿಯಂತ ನೀರು. ಅವ್ರ ವಿರೋಧ ಪಕ್ಷದ ನಾಯಕರನ್ನು ಯಾವ ರೀತಿಯಲ್ಲಿ ನಡ್ಸ್ಕೋಬೇಕಾಯ್ತು ಅಂತೇಳಿ ತಿಳ್ಕೊಬೇಕಾಗುತ್ತೆ. ಯಾಕಂದ್ರೆ ಇವತ್ತು ಏನ್ ತಪ್ಪನ್ನು ಮಾತಾಡಿದಾರೆ ಅಂತೇಳಿ ನಾನು ಕೇಳ್ಬೇಕಾಗುತ್ತೆ. ಏನ್ ತಪ್ಪು ಮಾತಾಡಿದಾರ? ಬಹುಶಃ ನಾರಾಯಣ ಸ್ವಾಮಿ ಅವರು ಹೇಳಿರಂಥದ್ದು ವಿಷಯ ಇಷ್ಟೇ, ಆನೆ ಹೋಗ್ತಿದ್ರೆ ನಾಯಿಗಳು ಬೊಗಳ್ತಾ ಇರ್ತಾವ. ಏನ್ ತಪ್ಪೇನಿದೆ? ನಮ್ಮ ಆಡು ಭಾಷೆ ಇದು. ಇದು ಏನ್ ತಪ್ಪೇನಿದೆ ಅಂತ ಹೇಳ್ತೀನಿ.
ಅಲ್ಲ, ಈಗ ಪ್ರಿಯಾಂಕ್ ಅವ್ರಿಗೆ.
ಬಹುಶಃ ನರೇಂದ್ರ ಮೋದಿಜಿಯವ್ರನ್ನ ಇವ್ರನ್ನ ಎಷ್ಟು ಮಾತಾಡಿದಾರೆ ಹೇಳ್ರಿ. ವಿಶ್ವಸರ್ಪ ಅಂತಾರ, ಕೊಲೆಗಡಕ ಅಂತಾರ, ಸಾಯೋರ ವ್ಯಾಪಾರಿ, ಸಾವಿನ ವ್ಯಾಪಾರಿ ಅಂತಾರ.
ಸಾವಿನ ವ್ಯಾಪಾರ.
ಎಷ್ಟು ಮಾತಾಡಿಲ್ಲ ಹೇಳ್ರಿ. ಅಲ್ರಿ, ಈ ರೀತಿ ಹಾಡು ಭಾಷೆಗಳನ್ನು ಬಹುಶಃ ಅವರೆಲ್ಲ ನಾಯಕರು, ಪ್ರಧಾನಮಂತ್ರಿಗಳು ಬೆಳಗ್ಗೆದ್ರೆ ಬೈತಾರ. ಬೈದಿದ ತಕ್ಷಣ ಏನ್ ಹೇಳ್ತಾರ ಅವ್ರು ಹೇಳೋದೇನಪ್ಪ ಅಂದ್ರೆ, ನಮ್ಮ ಹಳ್ಳಿ ಭಾಷೆ ಆಡು ಭಾಷೆಪ್ಪ ಮಾತಾಡ್ತೀವಿ ಅಂತಾರ. ಅದು ಯಾವ್ದು ಸೀರಿಯಸ್ನೆಸ್ ಅಲ್ಲ. ನಂದು ಪ್ರಶ್ನೆ ಏನಂದ್ರೆ, ಇವತ್ತು ಈ ಭಾಷೆಗಳು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 10-10 ಕಿಲೋಮೀಟರ್ ಒಂದೊಂದು ಭಾಷೆ ಇರ್ತಾವ್ರಿ. ಯಾವ್ದು ಇಷ್ಟು ಸೀರಿಯಸ್ನೆಸ್ ತಗೋಬಾರ್ದು. ಯಾಕಂದ್ರೆ ನಾನೇನ್ ಹೇಳ್ತೀನಿ, ಇವತ್ತು ವಿರೋಧ ಪಕ್ಷದ ನಾಯಕರು ಸಂವಿಧಾನ ಹುದ್ದೆದಲ್ಲಿ ಇದ್ದಂತವ್ರು, ಒಂದು ಅರ್ಥ ಮಾಡ್ಕೊ, ಸಂವಿಧಾನದ ಹುದ್ದೆ, ಈ ಸಂವಿಧಾನ ಹುದ್ದೆಯಲ್ಲಿದ್ದಂತ ವಿರೋಧ ಪಕ್ಷದ ನಾಯಕರಂತ ಛಲವಾದಿ ನಾರಾಯಣ ಸ್ವಾಮಿ ಅವರು ಆಡು ಭಾಷೆಯಲ್ಲಿ ಏನನ್ನು ಮಾತಾಡಿರ್ಬೋದು. ಬಹುಶಃ ನಾನು ಅವತ್ತು 2019ರಲ್ಲಿ ನಾನು ನೋಡ್ತಾ ಇದ್ದೆ ಲೋಕಸಭೆ ಚುನಾವಣೆಯಲ್ಲಿ, ಬಹುಶಃ ನರೇಂದ್ರ ಮೋದಿಜಿಯವ್ರನ್ನ ಒಂದು ವಿಷಸರ್ಪ ಅನ್ನಂಥದ್ದು ವರ್ಣನೆಯನ್ನು ಮಾಡಿದ್ರು. ಅಂದ್ರೆ ಬೆಳಗ್ಗೆ ಎದ್ರೆ ಕಾಂಗ್ರೆಸ್ ಅವರು ಇಡೀ ದೇಶದಲ್ಲಿದ್ದಂತ ಕಾಂಗ್ರೆಸ್ ಲೀಡರ್ ಎಲ್ಲಾರು ಕೂಡ ಯಾರು ಬೈತಾ ಇದ್ದಾರೆ ನರೇಂದ್ರ ಮೋದಿಜಿಯವ್ರನ್ನ. ಆ ಶಬ್ದಗಳು ಹೆಂಗಿರ್ತಾವಂದ್ರೆ ಆ ಶಬ್ದಗಳನ್ನ ನಾವು ವರ್ಣಿಸಕ್ಕೆ ಆಗಲ್ಲ. ಆ ರೀತಿ ಶಬ್ದಗಳಿಂದ ಬೈತಾರ. ಬೈದ ತಕ್ಷಣ ಏನಂತಾರೆ, ನಾವೆಲ್ಲ ಕೂಡ ಆಡು ಭಾಷೆಯಲ್ಲಿ ಮಾತಾಡಿದೀವಿ ಅಂತಾರ. ಬಹುಶಃ ಇನ್ನೊಂದು ವಿಚಾರವನ್ನು ನೋಡಿದಂತ ಟೈಮಲ್ಲಿ, ಈ ಪಾಕಿಸ್ತಾನ ಮತ್ತು ಭಾರತ ಯುದ್ಧ ಆದಂತ ಟೈಮಲ್ಲಿ ಕೂಡ ಎಷ್ಟು ದೊಡ್ಡ ನೋಡ್ರಿ, ಇಡೀ ದೇಶ ಇವತ್ತು ಈ ವಿಶ್ವ ಎಲ್ಲ ಕೂಡ ಭಾರತದ ಬಗ್ಗೆ ನೋಡ್ತಾ ಇದ್ರೆ, ನಮ್ಮ ಹಿರಿಯರಾದಂತ ಖರ್ಗೆ ಸಾಹೇಬ್ರು ಚಿಟ್ಪುಟ್ಟು ಯುದ್ಧ ಅಂತಾರೆ, ಆ ಚುಟ್ಟುಪುಟ್ಟು ಯುದ್ಧ ಅಂತಾರೆ. ಅಂದ್ರೆ ಇವೆಲ್ಲ ಕೂಡ ಯಾವ ಸೀರಿಯಸ್ನೆಸ್ ಅಲ್ಲ. ಅವ್ರು ಚಿತ್ತಾಪುರ ಬಂದ ತಕ್ಷಣ ವಿರೋಧ ಪಕ್ಷ ನಾಯಕ ಸಂವಿಧಾನ ಹುದ್ದೆದಲ್ಲಿ ಇದ್ದಂತವ್ರು ಪಾಪ, ಆ ಸಂವಿಧಾನದಲ್ಲಿ ಹುದ್ದೆ ಅಂತಂತವ್ರಿಗೆ ಅಲ್ಲಿ ಯಾವ ರೀತಿಯಲ್ಲಿ ಅವರು ನಡ್ಕೊಂಡ್ರು, ಅವ್ರನ್ನ ಯಾವ ರೀತಿಯಲ್ಲಿ ಆ ಒಂದು ಗೆಸ್ಟ್ ಹೌಸ್ ಅಲ್ಲಿ ಇಟ್ಕೊಂಡು ಅವ್ರನ್ನ ಬಂಧಿಸಿದಂತ ಕೆಲಸ ಮಾಡಿದ್ರು.
ಸ್ವಲ್ಪ ಮ್ಯಾಲ ಬರಬೇಡ, ಸ್ವಲ್ಪ ಹಿಂದೆ ಸ್ವಲ್ಪ ಹಿಂದೆ.
ಕೊಲೆ ಎತ್ತ ಅಂದ್ಕೊಳ್ರಿ, ಬಿಟ್ಟಿದ್ರೆ ಕೊಲೆ ಮಾಡ್ತಿದ್ರೇನೋ ಗೊತ್ತಿಲ್ಲ ನೋಡ್ರಿ. ಆವೇಶ ಒಂದ್ಸಲ ಕೈಗೆ ಬಂದ್ರೆ ಏನನ್ನ ಆಗ್ಬೋದು.
ಇವತ್ತು ಅವ್ರು ಇರೋದು ವಿರೋಧ ಪಕ್ಷ ನಾಯಕರು, ಅವ್ರಿಗೊಂದು ಸ್ಥಾನ ಇದೆ, ಗೌರವ ಇದೆ, ಸಂವಿಧಾನದಲ್ಲಿ ಅವಕಾಶ ಇದೆ. ಈ ಅವಕಾಶ ಇರುವಂತ ಟೈಮಲ್ಲಿ ಈ ರೀತಿ ಮಾಡೋದು ಯಾರಿಗೂ ಶೋಭೆ ತರಂತದಲ್ಲ. ಅದು ಕೂಡ ಮಾಡಿರೋದಂಥದ್ದು ವಿರೋಧ ಪಕ್ಷದ ನಾಯಕರಂತದ್ದು ಸಂವಿಧಾನದ ಹುದ್ದೆಯಲ್ಲಿರುವಂತ ಒಬ್ಬ ನಾಯಕರಿಗೆ ಮಾಡಿದಂತ ಅಪಮಾನ, ಒಬ್ಬ ದಲಿತ ನಾಯಕರಿಗೆ ಮಾಡಿದಂತ ಅಪಮಾನ. ಇದು ನೇರವಾಗಿ ಹೇಳ್ತೀನಿ ನಾನು, ಒಬ್ಬ ದಲಿತ ನಾಯಕರಿಗೆ ಮಾಡಿದಂತ ಅಪಮಾನ. ಬಹುಶಃ ಇವತ್ತು ನಾನು ಹಿಂಗೆಲ್ಲ ನೋಡಂತ ಟೈಮಲ್ಲಿ ವಿರೋಧ ಪಕ್ಷದ ನಾಯಕರು ಇವತ್ತಲ್ಲಿ ಬಂದಿದ್ರು, ಯಾವ್ದೋ ತಿರಂಗ ಯಾತ್ರೆ ಜಾತ್ರಾ ಮಹೋತ್ಸವ ಇದರಲ್ಲಿ ಒಂದು ಹೋರಾಟದಲ್ಲಿ ಬಂದಿದ್ರು. ಆ ಬಂದಂತ ಟೈಮಲ್ಲಿ ಈ ರೀತಿ ಮಾಡಿದ್ರೆ ಪುನಃ ಸರ್ಕಾರದ ವಾಹನ ಎಲ್ಲ ಕೂಡ ಜಖಂ ಮಾಡಿ ಅದೇನೋ ಮಸಿ ಬಳಿದು ಈ ರೀತಿ ಕೊಲೆ ಯತ್ನ ಮಾಡಿದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ ಇದಕ್ಕ? ಎಲ್ಲಿ ಹೋದ್ರೆ ಕೂಡ ಸಂವಿಧಾನ ಸಂವಿಧಾನ ಅಂತೀರಿ. ನಿಮ್ಗೆ ಸಂವಿಧಾನದ ಬಗ್ಗೆ ಏನ್ ಗೌರವ ಇದೆ ಹೇಳ್ರಲ್ಲ, ಹೇಳ್ರಲ್ಲ, ನನಗೆ ಪ್ರಶ್ನೆ ಕೊಡ್ರಿ. ನಿಮ್ ರಾಹುಲ್ ಗಾಂಧಿ ಅವರು ಎಲ್ಲಿ ಹೋದ್ರೆ ಕೂಡ ಸಂವಿಧಾನ ಪುಸ್ತಕ ಇಟ್ಕೊಂಡು ಸಂವಿಧಾನ ಬಚಾವೋ, ಸಂವಿಧಾನ ಉಳಿಸ್ರಿ ಉಳಿಸ್ರಿ ಅಂತಾರ. ಯಾವ ಮಕ್ಕ ಇಟ್ಕೊಂಡು ಸಂವಿಧಾನ ಪುಸ್ತಕ ಇಟ್ಕೊಂಡು ಅಡ್ಡಾಡ್ತೀರಿ? ಯಾವ ಮಕ್ಕ ಇಟ್ಕೊಂಡು ಸಂವಿಧಾನ ಪುಸ್ತಕ ಇಟ್ಕೊಂಡು ಅಡ್ಡಾಡ್ತೀರಿ?